ಸ್ಟಾರ್ಟೆಡ್ ಐಶು.
ಏನು ರೀಸೆಂಟ್ಲಿ ಸಣ್ಣ ಯಾವಾಗ ಸಣ್ಣವರಲ್ಲ, ಒಂದು ಆಲ್ಮೋಸ್ಟ್ ಹತ್ತು ವರ್ಷದಿಂದ.
ಅವಾಗ ಅವಾಗ ನೆಲ್ಲಿಕಾಯ್ದು ಮೊರಬ್ಬ ಮಾಡಿರ್ತಿದ್ದೆ ನಾನು ಬೆಲ್ಲ.
ಕರೆ ಕರೆನ ಹೋಗಿ ಬಂದ್ರೆ ಹೇಳಂಗಿಲ್ಲ ನಾವು.
ಅಲ್ಲ, that's what I'm wondering, ಯಾವಾಗ ಹೋಗಿದ್ರಿ ಇವರು? ಫೋಟೋನೇ ನೋಡಿಲ್ಲ ಅಂತೇಳಿ.
ಇಲ್ಲ ಇಲ್ಲ, ಕ್ಯಾನ್ಸಲ್ ಆತದ.
Welcome back to the channel. ನನ್ನ ಎಲ್ಲ ಮುದ್ದು ವೀಕ್ಷಕರಿಗೆ, ಚಾನಲ್ಗೆ ಏನಾದರೂ ಹೊಸದಾಗಿದ್ರಿ ಅಂತಂದ್ರೆ ಒಂದು ಬಿಟ್ಟು ಮೂರ್ನಾಲ್ಕು ವಿಡಿಯೋಸ್ ನೋಡ್ರಿ, ಲೈಕ್ ಅಥವಾ ಸಬ್ಸ್ಕ್ರೈಬ್ ಮಾಡಿರಿ. ಇವತ್ತಿನ ವ್ಲಾಗಿಗೆ welcome back.
ಸಾಬುದಾಣಿ ಮಾಡ್ಯಾರ, ಯಾಕೋ ಕಿಚಡಿ ಕಿಚಡಿ ಅಂತಾರೆ, ಕರೆನೇ ಕಿಚಡಿ ಆಗ್ಬಿಟ್ಟತ್ತದ. ತಿನ್ಬಾರ್ದು ಇವನ್ನ, ಬಟ್ ಏನೋ ಒಂದೆರಡು ಹಾಕೊಂಡೇನು ರುಚಿ ಹತ್ಲ ಅಂತೇಳಿ ಸ್ವಲ್ಪ ವ್ಲಾಗ್ಸ್ ನೋಡ್ಕೊತ ಕೂತೇನೆ. ವೆರಿ ಗುಡ್ ಮಾರ್ನಿಂಗ್ ಎಲ್ಲ ಮುದ್ದು ವೀಕ್ಷಕರೇ. ಇವತ್ತು ಮಮ್ಮಿ ಅವ್ರದ್ದು ಕ್ಲೀನಿಂಗ್ ನಡೆದೈತಿ, ಬಟ್ ನಂದಂತೂ ಸ್ಟಡಿಂಗ್ ಸ್ಟಡಿಂಗ್ ಐತೆ.
S S S.
so I can't help ಅಮ್ಮ ಅವ್ರ ಕ್ಲೀನಿಂಗ್. ಸೊ ಬರ್ರಿ, ಏನೋ ದೋಸೆ ಮಾಡ್ಯಾರಂತ ಮ್ಯಾಲಿಂದ ಸುದ್ದಿ ಸಿಕ್ತು, ಹಾಕಿ ಕೊಡು ಬರ್ರಿ ದೋಸೆ ನಮಗೂ.
ಹಾಂ, ನಡ್ರಿ ನಡ್ರಿ ಅಣ್ಣ,
ಪುಣ್ಯ ಆಗ್ತದ ನಿಮ್ಗೆ, ಪುಣ್ಯ ಆಯ್ತು, ನಾಲ್ಕು ಮೊಮ್ಮಕ್ಕಳು ಸಿಗ್ಲಿ.
ನಡ್ರಿ ನಡ್ರಿ, ನಾವು ಹತ್ತಾದ್ರೂ ನಡಿತೈತ್ರಿ.
ಗೊತ್ತಾಯ್ತು ನಮ್ಮಿ, ನಿನ್ನೆ ವಿಡಿಯೋ ಹನ್ನೆರಡು ತಾಸು ಒಳಗೆ ಒಂದು ಮಿಲಿಯನ್ ದಾಟೈತಿ
ಹಾಂ ಹಾಂ, ಅದ ನೋಡಿದೆ ನಾನು.
ನೋಡಿದೆ.
ಹ್ಞೂ,
ವೆರಿ ಗುಡ್. ಅಲ್ಲೇ ಮಸ್ತ್ ದೋಸೇಶ್ವರ ಅದಾರ ಆ್ಯಂಡ್ ಲೈಟೇಶ್ವರ ಹಚ್ಬೇಕಂತ.
ಲೈಟ್ ಲೈಟ್.
ಬರ್ರಿ ತಿನ್ನೋಣಂತ.
ಸಣ್ಣ ದೋಸೆ ಮಾಡೇನಿ, ದೊಡ್ಡ ಆಕಾಶಕ್ಕೆ ಸಣ್ಣ ದೋಸೆ ಮಾಡೇನಿ.
ಸಾಕು ಸಾಕು, ಅಷ್ಟು ಎಣ್ಣೆ ಹಾಕ್ತಾರ ನೋಡುವ ಏನೇನು ಮಾಡ್ತೀರಿ. ದೊಡ್ಡ ಆಕಾಶ್ಗೆ ಸಣ್ಣ ದೋಸೆ.
ದೊಡ್ಡ ಸಣ್ಣ ಆಕಾಶಕ್ಕೆ ದೊಡ್ಡ ದೋಸೆ. ನಾಳೆ ಸಣ್ಣ ಆಕಾಶ ಬರ್ತಾರಲ್ಲ, ಅವಾಗ ಏನ್ ಮಾಡೋದು ಹೇಳು?
ಹ್ಞೂ ಹ್ಞೂ ಬರ್ತಾನ ಸಣ್ಣ ಆಕಾಶ್.
ದೊಡ್ಡ ದೋಸೆ ಮಾಡೋದು ಅದು.
ಎರಡು ಎರಡು ಲಕ್ಷ ಕೊಡ್ಬೇಕಲ್ಲ ಎರಡಕ್ಕೂ.
ಹಾ,
ಒಂದು ಒಂದ್ಸಲ ಒಂದು ಲೆವೆಲ್ ಗ್ರೋ ಆದ್ರೆ ಒಂದು ಮಾತು ಬೇರೆ, ಒಂದು ಐದು ವರ್ಷ ಆಗೋತನ ಭಯಂಕರ ತ್ರಾಸ.
ಹೌದು.
ಅದಕ್ಕೆ ಒಂದೇ ಮಗು ಇರ್ಬೇಕಂತ.
ಓ ಹೌದಾ? ಯಾರು ಎಕ್ಸ್ಪರ್ಟ್ ಹೇಳಿದ್ರು?
ಎಲ್ಲ ಇದಾರಲ್ಲ ಫ್ರೆಂಡ್ಸ್ ಮಕ್ಕಳು ಇವಾಗ.
ಪರವಾಗಿಲ್ವೇ, ಅಮ್ಮನ್ಗಿಂತ ಎಕ್ಸ್ಪರ್ಟ್ ಆಗೋದ್ರಾ?
ಮತ್ತ ಏನಂತ ಹೇಳ್ತಿದ್ರ ನಾವು?
ಇಲ್ಲ ಕಣೋ, ಅಮ್ಮನಷ್ಟು ಯಾರು ಹೇಳಕ್ ಸಾಧ್ಯನೇ ಇಲ್ಲ ಅಂತ.
ಹ್ಞೂ ಹೌದು ಬಿಡ್ರಿ
ಅಮ್ಮ ಇಸ್ ಅಮ್ಮ, ಸಣ್ಣ ಇಸ್ ಸಣ್ಣ.
ಸನ್ನೇಶ್ವರ.
ಹ್ಮ್
ಬರ್ರಿ ಮಸ್ತ್ ಪಟ ಪಟ ದೋಸೆ ತಿಂದು ಮುಂದೆ ಏನಾಗತ್ ನೋಡೋಣ ಅಂತ. ಏನು ಮಾಡಾಕತ್ತೀರಿ? ನಾವು ತಲೆ ಕೆಟ್ಟ ಕೆಳಗೆ ಬಂದ್ರಿ ಓದಾಕ.
ಹ್ಮ್.
ನಮ್ಮ ಮಾಡರ್ನ್ ಕಾಫಿ ಮಷೀನಿಂದ ಕಾಫಿ ಮಾಡ್ಕೊಳ್ಳೋಣ ಅಂತ. ಇದನ್ನು ಏನು ಮಾಡೋದಂದ್ರೆ ಹಿಂಗೆ ಮಾಡೋದೈತಿ, ಹಿಂಗೆ ಒತ್ತೋದೈತಿ. ಸೊ ನಾವು ಬಿಸಿ ಬಿಸಿ ಬ್ಲ್ಯಾಕ್ ಕಾಫಿ ನೋಡ್ರಿ ರೆಡಿ ಆಯಿತು. ವಾಹ್, congratulations for our new safari. ಆರು ತಿಂಗಳದಾಗ
ಆರು ತಿಂಗಳಲ್ಲ, ಆರು ತಿಂಗಳು. ಕಂಗ್ರ್ಯಾಚುಲೇಷನ್.
ಉಮಾ ನೋಡಿಲ್ಲ.
ದೊಡ್ಡಕ್ಕೆ ಆಗ ಹುಡುಗಿ.
ಆರಾಮ್ರಿ.
ಕರೆ ಕರೆನ ಹೋಗಿ ಬಂದ್ರೆ ಹೇಳಂಗಿಲ್ಲ ನಾವು.
ಅಲ್ಲ, that's what I'm wondering, ಯಾವಾಗ ಹೋಗಿದ್ರಿ ಇವರು, ಫೋಟೋನೇ ನೋಡಿಲ್ಲಲ್ಲ ಅಂತೇಳಿ.
ಇಲ್ಲ ಇಲ್ಲ, ಕ್ಯಾನ್ಸಲ್ ಆತದ.
ಅಲ್ಲ, ಈಗ ಹೋಗ್ ಬಂದಿದ್ರೆ ಇಷ್ಟೊತ್ತಿಗೆ ವೈರಲ್ ಆಗೋದೆಲ್ಲ ಕಡೆ.
ಹೌದೌದೌದು, ಎಲ್ಲರಿಗೂ ಗೊತ್ತಾ, ಇಡೀ ಊರಿಗೆ ಗೊತ್ತಾಗೈತೆ.
ಓಕೆ ಓಕೆ
ಇಡೀ ಊರಿಗೆ ಗೊತ್ತಾಗ್ತಿತ್ತು.
ಮಾತಾಡ್ಸೋದು ಬೇಡ,
ಗೋಬೇಡ
ನಿಂಗೆ ಅಕಸ್ಮಾತ್ ಹೋಗ್ಬೇಕಿತ್ತಂದ್ರೆ ನೀನು ಹೋಗಿ ಮಾತಾಡ್ಕೊಂಡು ಹೋಗಿ. ಅದೇನ್ ಮಾಡಂಗಿಲ್ಲ ಹೇಳಿ. ಏನು ಮಾಡುದಿಲ್ಲ ಅದು.
ನೀ ಇಳಿ ಇಳಿದ ಅಲ್ಲಿ ಹೋಗು.
ಲಿಲ್ಲಿ ಹಂಗಲ್ಲ. ನೋಡ, ಆಗ್ಲೇ ಎಷ್ಟ್ ಚೆನ್ನಾಗಿ ಮಾತಾಡ್ತಿದ್ದೆ ನಿನ್ನ.
ಗೋ ಬೇಟ, ಗೋ
ಆ ಕಡೆ ಬಾ.
ಗೋ, ಅಲ್ಲಿ ಗೋ, ಹೋಗಲ್ಲ, ಕರೆಯತ್ತಾರ ಹೋಗ.
ಆಯ್ತಾಯ್ತು, ನಾ ಈಗ ಕರಿತೇನೆ, ನಾ ಈಗ ಕರಿತೇನೆ. ಸಡನ್ ಸಡನ್.
ನೋಡಿಲ್ಲ. ಸೊ ಬರ್ರಿ ಮುರುಗೇಶನ್ ಗಾಡಿ ನೋಡೋಣ ಅಂತ. ಸೇಮ್ ಗಾಡಿ, ಸೇಮ್ ಮಾಡಲ್ ಎಲ್ಲ, ಆಟೋಮೆಟಿಕ್ ಆಮೇಲೆ ಮ್ಯಾನ್ಯುಯಲ್ ಅಷ್ಟೇ ಡಿಫ್ರೆನ್ಸ್. ನೋಡ್ರಿ, ನಂದು ಟ್ವೆಂಟಿ ಫೋರ್ ಬಿ ಎಚ್, ಅಣ್ಣಂದು twenty five B H. B H B H. ನಾ ಇದನ್ನ ಇದನ್ನೊಂದು ಹಾಕ್ಸಕ್ಕೆ ಹೋಗ್ಲಿಲ್ಲಪ್ಪ ನಾ.
ಹ್ಮ್ ಹ್ಮ್
ಇದು ಅದು ಸ್ವಲ್ಪ ಮಾಡಿಸಿದೆ, ಮಾಡಿಸಿಬಿಟ್ಟು
ನಾ ಪಿ ಪಿ ಎಫ್ ಮಾಡಿಸಿದೆ. ಪಿ ಪಿ ಎಫ್ ಮಾಡಿಸಿದ್ವಿ ಮತ್ತು ಇದನ್ನು ಒಳಗಡೆ ಸನ್ ಫಿಲ್ಮು ಹಾಕ್ಸಿದ್ವಿ ತ್ರೀ ಎಮ್.
ಎಷ್ಟು ಬಿತ್ತು? ಒಂದೂವರೆ ಲಕ್ಷ ಬಿತ್ತನ ಇದು?
ಎಲ್ಲ ಸೇರಿಸಿ ಟೂ ಲ್ಯಾಕ್ಸ್ ಬಿಟ್ಟ.
Good, very good. ಅವಶ್ಯ ಇರ್ಲಿಲ್ಲ ಬಿಡೋ, ಪಿ ಪಿ ಎಫ್ ಅವಶ್ಯ ಇಲ್ಲ, ಹೌದಿಲ್ಲ?
ಹಾಂ, ಇದಕ್ಕೆ ಕಂಪೇರ್ ಮಾಡ್ದಂಗೆ ಬಿಡಪ್ಪ. ಹಾಂ,
ಸೈಜ ಅಂತೂ ಕಂಪೇರ್ ಮಾಡ,
ಸೈಜು ಆಯ್ತು. It's not only about size, comfort ಮತ್ತು quality.
comfort, Feel, quality.
Quality quality ಭಾಳ ಡಿಫ್ರೆನ್ಸ್ ಐತಿ. ನಂಗೆ ಥರ್ಡ್ ಸೌಂಡ್ ಅದನ್ನ ಹಾಕಿದಾಗ.
ಹೌದು ಹೌದು, ಅದು ನಿನಗೆ ಭಾಳ ಲೈಟ್ ವೇಟ್ ಫೀಲ್ ಆಗ್ತದೆ ಗಾಡಿ.
ಹಾಂ, ಹೌದು.
ಆಮೇಲೆ ಹಿಂಗೆ ನೀ ಡ್ರೈವ್ ಮಾಡ್ತಿಲ್ಲ, ಹಿಂಗೆ ಹೆವಿ ಹೋದಂಗೆ ಫೀಲ್ ಆಗಂಗಿಲ್ಲ, ಹಿಂಗೆ ಹಲ್ಕ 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 ಫೀಲ್ ಆಗ್ತೈತೆ, ಹೌದಿಲ್ಲ?
ಹ್ಮ್ ಹೌದು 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 ಹೌದು. ಹೈ ಸ್ಪೀಡ್ ಸ್ಟೆಬಿಲಿಟಿ ಅಷ್ಟೇ.
ಹಾ, ಹೈ ಸ್ಪೀಡ್ನಾಗನು ಹಿಂಗೆ ಇದ್ರ ಸ್ಟೇಬಲ್ ಅನ್ಸಂಗಿಲ್ಲ ಅದು.
ಹೌದು ಹೌದು, ಹೈ ಸ್ಪೀಡ್ ಸ್ಟೆಬಿಲಿಟಿ ಕಡಿಮೆ.
ನಾ ಒನ್ ಟ್ವೆಂಟಿ ಒನ್ ತರ್ಟಿ ಹೊಡ್ ಸ್ಟೇಬಲ್ ಐತಿ, ಇಲ್ಲ ಅನ್ನಂಗಿಲ್ಲ.
ಅಷ್ಟು ಇದ್ರಂಗ ಫೀಲ್ ಆಗೋಂಗಿಲ್ಲ.
But when you compare to this Safari, ಅವಾಗ ಇದರಷ್ಟು ಫೀಲ್ ಆಗಂಗಿಲ್ಲ.
ಹ್ಮ್ ಹ್ಮ್ ಹೌದು,
ಪರ್ಫೆಕ್ಟ್ ಸೆವೆನ್ ಸೀಟರ್ ನೋಡೋದು.
ಅಗ್ರಿ.
ಯಾರು ನಿಂದು ಫಾರ್ಚುನರ್ ಇಷ್ಟು ಸ್ಪೇಷಿಯಸ್ ಇಲ್ಲ ಒಳಗೆ.
ಹ್ಮ್ ಹೌದು ಹೌದು.
ನಾ ಹೋಗ್ಯವಲ್ಲ, ನಮಗೆ ಏನು ಐಶ್ವರ್ಯ ಅಂತ ಇದ ಫಾರ್ಚುನರ್ ಅಂತ ಕೇಳಿಲ್ಲ ನನಗೆ.
ಹಾಂ ಹಾಂ ಹಾಂ
ಅವಾಗ ಇನ್ನೂ ಸಫಾರಿ ಇರಲಿಲ್ಲ ಮಾತ್ರ.
ಹ್ಮ್
ಕಾಮೆಂಟ್ ಎಲ್ಲ ಮಾಡ್ತಿದ್ವಿ.
ನಾ ಟೆಂತ್ ಇದ್ನಿ, ಅದು ಏಟ್.
ಹಾ, ಹೌದ್ ಹೌದ್ರಿ.
ಅಲ್ಲ ಪಪ್ಪ ಏನೇನು ಮಾಡಿರಿ ಏನೂ ಗೊತ್ತೇ ಇಲ್ಲ ನಮಗೆ. ಗೊತ್ತಾ ಹೇಳ್ಬೇಕು ನೀವು ಹೇಳಿ ನಾನು ಹೆಂಗೆ ಗೊತ್ತಾಗದ? ಹಾಂ,
ಮಾವ ಭಾಳ ಹೌದು, ಅವ್ರ ಹೇರ್ ಸ್ಟೈಲ್ ಇದೆಲ್ಲ ನೆನ್ಬಿಟ್ಟಾರ ಅವ್ರ.
ಏ, ಬಾಳ್ ಫೇಮಸ್. ಹಾ, ನಮ್ಮ ಅಪ್ಪಾಜಿ ಬಾಳ್ ಹೇಳ್ತಾರೆ.
ಹೌದು,
ಅವ್ರ ಹೇರ್ ಸ್ಟೈಲ್ ಫುಲ್
ಇಲ್ಲ, ಅಪ್ಪಾಜಿಗೆ ಕೇಳಿದ್ರೆ ಎಲ್ಲ ಡಿಸ್ಕ್ರೈಬ್ ಮಾಡ್ತಾರೆ ನಿಮ್ಮನ್ನ, ಹಿಂಗಿದ್ರು ಹಂಗಿದ್ರು.
ಇಂಗ್ಲೀಷ್ನಾಗ ಕಾಮೆಂಟ್ರಿ ಮಾಡೋದ, ಅವ್ರ ಹೇರ್ ಸ್ಟೈಲ್ ಎಲ್ಲ ಡಿಸ್ಕ್ರೈಬ್ ಮಾಡ್ತಾರ ಅವ್ರು.
ಸ್ಕೂಲ್ನ್ಯಾಗ ಅಗ್ದಿ ನಾ ಟಿಪ್ ಟಾಪ್ ಇರ್ತಿದ್ನಿ ಅವಾಗ.
ಹೌದು.
ಟಿಪ್ ಟಾಪ್ ಜೋರಾತ್ ಬಿಡು, ನಂಗೆ ಗೊತ್ತೇ ಇಲ್ಲ.
Congratulations.
Congratulations.
Okay.
Congratulations.
ಅದಕ್ಕೆ ನೀ ಚೆನ್ನಾಗಿದೆ.
ಹ್ಞೂ ಹ್ಞೂ
ಫೋಟೋ ತೆಗೀನ್ ಬಂದೇಳು.
ಹ್ಞೂ Again coming back to photo mode.
ತಡಿನಾ.
Akash ಇಲ್ಲ ಮಾಡ್ಬಿಡ್ತಾರೆ.
ಇಲ್ಲಿ ಬಿಡುವ.
ಅದಕ್ಕೆ ಕಾಲದಕ್ಕೆ ಉಪ್ಪ ಕೊಡ್ಬೇಕು.
ಏ, ಬಾಯ್ ಬಾಯ್.
ನಡಿಪಾ, ಸಿಗೋಣ.
ಅದು ಮಾಡ್ತೈತಿ, ಲಿಲ್ಲಿನೂ ಮಾಡ್.
ಮುದ್ದು ಮಾಡು.
ಲಿಲ್ಲಿ, ನಮಸ್ಕಾರ ಮಾಡು. ಹಾಯ್ ಬೇಟ.
ಇಲ್ಲಿ ನಮಸ್ಕಾರ ಮಾಡು.
ಇಲ್ಲಿ ಇಲ್ಲಿ ಮೊಮ್ಮಗ ನಮಸ್ಕಾರ ಮಾಡು.
ಹೋಗಲಿ, ನಮಸ್ಕಾರ ಮಾಡು.
ಇಲ್ಲಿ ನಮಸ್ಕಾರ ಮಾಡು. ಅಲ್ಲಿ.
ಈಗ ಅದಕ್ಕೆ ಎಲ್ಲಿ ಬೇಕಾಗೈತೆ ಅದಕ್ಕೆ?
ಹಾ, ಅದು ಎಲ್ಲಿ?
ನೀ ಎಲ್ಲಿ ತಿನ್ನತಿ?
ಇಲ್ಲ ಇಲ್ಲ, ಕಸ್ಬೇಡ ಕಸ್ಬೇಡ. ಹಂಗೇನ್ರ ಕೊಟ್ಟಾಕ ಕಸ್ಬೇಡ.
ಆರಾಮಿರು, ಮಾಡ್ತೀವಿ ನೋಡು, ನಾವು ಪ್ಲಾನ್ ಮಾಡ್ತೇವೆ.
ಬರೀ ಪ್ಲ್ಯಾನ್ ಮಾಡೋದ ನಿಮ್ದ, ಎಕ್ಸಿಕ್ಯೂಟ್ ಒಟ್ಟ ಆಗೋದಿಲ್ಲ.
ಅಟ್ಲೀಸ್ಟ್ ಪ್ಲಾನ್ ಆದ್ರೂ ಮಾಡ್ತೇವೆ ನೋಡು. ಓಕೆ, ಬಾಯ್, ಬರ್ತೇವೆ.
ಬಾಯ್ ಬಾಯ್ ಬಾಯ್.
ಬಾಯ್ ಬಾಯ್.
ನಂದಲ್ಲಿ ನಾಳೆ ಕ್ಲೈಂಟ್ ಮೀಟ್ ಐತೆ, ನಾ ತಯಾರಿ ಮಾಡ್ಕೋತ ಕೂತ್.
ನಾಳೆ ಮಮ್ಮಿ ಬರ್ಡೇ ಹೆಂಗ್ ಮಾಡಿದ್ರಿ ಮತ್ತೆ? ಈಗ ಏನ್ ಚೇಂಜ್ ಮಾಡಿದ್ರಿ ಪ್ಲಾನ್?
ಚೇಂಜ್ ಎಲ್ಲ ಕೇಕ್ ಅಷ್ಟೇ ಕಟ್ ಮಾಡೋ, ಸೈಡಿ ಬರ್ರಿ.
ಮನೆಯೊಳಗ
ಹ್ಞೂ, ಕೇಕ್ ಕಟ್ ಮಾಡೋ.
ಮತ್ತೆ ಅದಾದ್ಮೇಲೆ ಹೋಗೋದಾ?
ಎಸ್,
ಓ ಸರಿ, ಬಾಯ್ ಬಾಯ್.
ಬಾಯ್, ಸಿ ಯು.
ಎದ್ದೇಳು.
ದೊಡ್ಡ ಮಂದಿ, ದೊಡ್ಡ ಗಾಡಿ.
ನಿಮ್ಮಷ್ಟು ದೊಡ್ಡವರಲ್ಲ
ಬರೀ ಇವ ಡೈಲಾಗ್ ಅದು ಸಣ್ಣವ್ರಿದ್ದಾಗ ಭಾಳ ಮಾಡ್ತಿದ್ವು.
ಸಣ್ಣವರಿದ್ದ. Thank you, okay, bye.
ಚಲೋ, ಬಾಯ್. ಮಸ್ತ್
ಲೋನ್ ತೆಗದ್ರ
ಪಲ್ಯ, ರೊಟ್ಟಿ, ಚಪಾತಿ, ಏ, ರಾಗಿ ರೊಟ್ಟಿ.
ಈಗ ಮನೆಗೆಲ್ಲ ಲೋನ್ ಎಲ್ಲಿ ಇಂಟ್ರೆಸ್ಟ್ ಇತ್ತು ಅವ್ರಿಗೆ?
ಏನಾಗೈತೆ ಗೊತ್ತಿಲ್ಲ ರೀ, ಭಯಂಕರ ಕ್ರೇವಿಂಗ್ ಆಗತ್ತೆ.
ಏನೋ ಹೇಳತ್ತಿದ್ನಿ.
ತೆಗಿ. ಏನಂದೆ?
ಏನೋ ಹೇಳತ್ತಿದ್ದೆ, ಮರ್ತೆ.
ಬಟ್ ಒಂಥರ ಅನ್ಸಾತಿತ್ತ.
ಮೂರು ಆಗೈತಿ. ನೆಟ್ ಹಾಕೋರು ಬಂದಾರ. ಇದು ನೋಡ್ರಿ, ಮ್ಯಾಗ್ನೆಟಿಕ್ ನೆಟ್. ಇದು ನಂಗೆ ಬರ್ವತ್ತಿದ್ದು ಅದು ಕಿಟಕಿಗೆ.
One one three one one. ಅದೇ ಅವರು ಅದ ಕೊಟೇಶನ್ ಮಾಡ್ಯಾರ. ಮಾತಾಡ್ರಿ, ಮಾತಾಡಿ, ಅವ್ರದ್ದು ಏನೈತಿ ಫಿಕ್ಸ್ ಮಾಡಿ ಕಳ್ಸಿ. ಹ್ಞೂ, ठीक है.
ಬಿಸಿ ಬಿಸಿ ಚಹಾ ಮಾಡತ್ತೀನಿ ಮಮ್ಮಿಗೆ. ನೋಡ್ರಿ, ಬೆಳಗಾವಿನಾಗ ಅಡ್ವಾಂಟೇಜ್ ಏನಂದ್ರೆ ಇಷ್ಟು ದೊಡ್ಡ ಸ್ಪೇಸ್ ಐತಿದು. ಎಲ್ಲ ಅರ್ಬಿ ಅದೆಲ್ಲ ಒಣಗಿಸುವಾಗ. ಪೂಣಾನಾಗ ಇಷ್ಟು ಸ್ಪೇಸ್ ಸಿಗಂಗಿಲ್ಲ ಅಂಥೇಳಿ ಡ್ರಾಯರ್ ತೊಗೊಂಬಂದೆ. ಇಲ್ಲಿ ಡ್ರಾಯರ್ದು ಅವಶ್ಯ ಇಲ್ಲ ಅದಲ್ ಮೇ.
ಹೌದು.
ಮಳೆಗಾಲದ ಸದ್ಯಕ್ಕೆ ಕವರ್ಡ್ ಐತ್ಲ, ಹಿಂಗಾಗಿ.
ಏಯ್ಟಿ ಪರ್ಸೆಂಟ್ ಎಲ್ಲ ಒಣಗಿ ಬರ್ತಾವಲ್ಲ.
ಅದ ಮತ್ತೆ ಬಟ್ಲಾ ತರಕ್ಕೆ ಹೊಂಟ ತಡಿ. ಬಟ್ಲಾ ತೊಂಬ ಜಾಡ್ನಿ. ಏ
ಇಲ್ಲ, ನಿನಗಿಲ್ಲ. ನೀವು ಅಲ್ಲಿ ಅಂದಿದ್ದಿ.
ಏಯ್
ನನಗೆ ಉಪ್ಪಿಟ್ಟು ಲೈಕ್ ಆಕೈತಿ, ರಾತ್ರಿ ಉಣ್ಣಂಗಿಲ್ಲ ಅಂತ ಹೇಳಿ ನಾನು.
ಏಯ್
ಪ್ಲಸ್ ಇದು ಎಲ್ಲರೂ ಫೀಲ್ ಆಗತ್ತೆ.
ಎದ್ರ ವಾಲ್ಯೂಮ್?
ಏನು ವಾಲ್ಯೂಮು?
ನಾನು ಅದನ್ನೇ ಹೇಳ್ತೇನೆ ಮತ್ತು ನಾನು.
ಹ್ಞೂ, ವಾಲ್ಯೂಮು ಅಂದ್ರೆ ನನಗನ್ನಿಸ್ತಾ ಹಂಗೆ ಹೆಂಗೆ ಅಂತ ಹೇಳಿ. ನೆಲ್ಲಿಕಾಯಿ ಈಗ ರೀಸೆಂಟ್ಲಿ ಸ್ಟಾರ್ಟೆಡ್ ಅಷ್ಟೇ.
ಏನು ರೀಸೆಂಟ್ಲಿ? ಸಣ್ಣ ಯಾವಾಗ ಸಣ್ಣವರಲ್ಲ, ಒಂದು ಆಲ್ಮೋಸ್ಟ್ ಹತ್ತು ವರ್ಷದಿಂದ.
ಅವಾಗ ಅವಾಗ ನೆಲ್ಲಿಕಾಯ್ದು ಮೊರಬ್ಬ ಮಾಡಿರ್ತಿದ್ದೆ ನಾನು ಬೆಲ್ಲ ಹಾಕಿ. ಏನ ಅಂದ್ರೆ ಅವನ್ನ ರಿಟೈನ್.
ಹ್ಞೂ ರಬ್ಬ.
ಹೋಗ್ಬೇಕಲ್ಲ ಇಡೀ ವರ್ಷಕ್ಕೆ. ಹಾಂ, ಇಡೀ ವರ್ಷಕ್ಕೆ ಹೆಂಗೆ ಉಳಿಸ್ಕೋಬೇಕು ಅವನ್ನ ಪಾಕದಾಗ ಹಾಕಿ ದೊಡ್ಡ ದೊಡ್ಡ ಮಾಡಿರ್ತಿದ್ದೆ. ದಿನ ಒಂದೊಂದು ತಿನ್ರಿ ಅಂತ ಹೇಳ್ತಿದ್ದೆ ಎಲ್ಲರಿಗೂ.
ಹೌದೌದು, ನಾ ಇದ್ದಾಗೂ ಮಾಡಿದ್ರಿ ನೀವು.
ಹ್ಞೂ, ಮಾಡಿದ್ದೇನೆ. ಆಮೇಲೆ ಇತ್ತೀಚೆಗೆ ಬಿಟ್ಬಿಟ್ಟೆ ನೋಡಿ. ಆಮೇಲೆ ದಿನ ಒಂದು ತಿನ್ನೋದು ಸುಮ್ಮನೆ ಬೆಲ್ಲ ಅದನ್ನ ಹಾಕೊಂಡು ತಿಂದು ನೀರು ಕುಡಿದ್ಬಿಡೋದು. It's good for health ಅಂತ ಗೊತ್ತಿತ್ತು ನನಗೆ.
Good for health.
Good for health ಅಂತ ಹೆಂಗೆ ಗೊತ್ತಾಯ್ತು? ನನಗೊಂದು ಲೆಸನ್ ಇತ್ತು. ಆ ಪಾಠ ಮಾಡೋ ಮುಂದೆ ಅವೆಲ್ಲ ಡೀಟೇಲ್ಸ್ ಬಂದಿದ್ದು. ಹಾಂ, ಸೈನ್ಸದ್ದು ಒಂದು ಲೆಸನ್ ಬಂದಿತ್ತು. ಅವಾಗೆಲ್ಲ ಬಂದಾಗ ನಾನು ಅವಾಗ ಅವನ್ನೆಲ್ಲ ಮಾಡ್ಕೊಂಬಂದು ಇಲ್ಲಿ ಮನ್ಯಾಗೆಲ್ಲ ಮಾಡ್ತಿದ್ದೆ.
ಹ್ಮ್ ಹ್ಮ್.
ಎಲ್ಲ ಮಕ್ಕಳ ಮೇಲೆ ಎಕ್ಸ್ಪೆರಿಮೆಂಟ್, ಮನೆ ಮೇಲೆ, ಮನ್ಯಾನವ್ರ ಮ್ಯಾಗೆಲ್ಲ ಎಕ್ಸ್ಪೆರಿಮೆಂಟ್ ಅಂತ.
ಹ್ಞೂ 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 ಹ್ಞೂ
So and ನಾವು it is yielding yielding in the sense.
Right ಸ್ನೇಹಿತರೆ, ಆ್ಯಕ್ಚುಲಿ ಭಾಳ ಬೋರ್ ಆಗತ್ತದ ಕುಂತು ಹೋದಾಗ. ಯಪ್ಪ, ಎಷ್ಟು ಓದಬೇಕು. ನಮ್ಮ ಜಾಬ ಹೆಂಗೈತಂದ್ರೆ ಸ್ಯಾಲರಿ ಅಂತೂ ನಾವು ಸಿಗ್ತಾವೆ, ಬಟ್ ಕುಂತು ಓದ್ತಾನೇ ಇರಬೇಕು, ಓದ್ತಾನೆ ಇರಬೇಕು, ಓದ್ ಅಲ್ಲ. ಇದು ಮಮ್ಮಿ ತಂದಾರ, ಇದನ್ನ ಯಾರು ತಂದಾರ?
ನಾನು
ಇದನ್ನು ಮಮ್ಮಿ ತಂದಾರ, ಇದನ್ನ ಯಾರು ತಂದಾರ ಗೊತ್ತಿಲ್ಲ. ಎಲ್ಲ ಒಟ್ಟೆಲ್ಲ. ಮತ್ತು ಅಪ್ಪಾರ ಹೊಲಕ್ಕೆ ಹೋಗಿದ್ರಲ್ಲ ಇವತ್ತ?
ಅವರು ಹೊಲದಾಗ ಅವ್ರು ತಂದಾರ ನೋಡು.
ಏನು?
ಮೆಣಸಿನ್ಕಾಯಿ.
ಮೆಣಸಿನ್ಕಾಯಿ ಹೊಲ್ದಾಗಿನೋನ?
ಹಾಂ, ನೆಲ್ಲಿಕಾಯಿ.
ನೆಲ್ಲಿಕಾಯಿ ಹೊಲ್ದಾಗಿನೋ? ನಮ್ಮ ಹೊಲ್ದಾಗಿನೋ?
ಹ್ಞೂ.
ಭಾರಿ ಆತ್ಲ. ಬಾಜುಕಿನ ಹೊಲ್ದಾಗಿನೋ? ವಾ, ಇನ್ನೂ ಭಾರಿ ಆತ್ಲ.
ಹೌದಾ? ಈಗ ಕೈ ಮಾಡಿದ್ರೆ ಕೊಡ್ತೀನಿ, ಗೊತ್ತಾಗತ್ತೆ ನೋಡು ಅವ್ಗೆ. ಹಾಂ, ಹೇಳ್ಬಾರ್ದು. ನೆಲ್ಲಿಕಾಯಿ, ಟೊಮೆಟೊಕಾಯಿ, ಹಸಿಮೆಣ್ಸಿನ್ಕಾಯಿ, ಕಡ್ಲಿ, ಕಡ್ಲಿ ಬ್ಯಾಳೆ, ಜೋಳ ಜೋಳ ಎಲ್ಲ ಬಂದ ನೋಡಪ್ಪ.
ಜೋರದ ಬಿಡ್ರಿ ಎಲ್ಲ ಗೌಡ್ರ.
ತಿನ್ ಕಡ್ಲಿ.
ಗೌಡ್ರ ಗೌಡ್ರ ನೋಡ್ರ.
ಎಲ್ಲ ಒಯ್ಬೇಕು ಪುಣಕ್ ಹೋಗೋ ಮುಂದೆ ನೀವು.
ವೈದ್ಯರ್ತೇನ್ರಿ ಮಾಮ.
ಏ ಹುಚ್ಚಿ, ಮನ್ಯಾಗ ಇಷ್ಟೆಲ್ಲ ಗಿರಣಿ ಹಿಟ್ಟು ಕಾಳು ಕಡಿ ಇಟ್ಕೊಂಡು
ನೋಡ್ರಿ, ಗಿಟಣಿ ಇದ್ರು.
ಒಯ್ದು ಇಟ್ಕೋಬೇಕಲ್ಲ ನಮಗೆ. ಅಲ್ಲೇ ನೋಡಿದೆ ಆಕಾಶ ಕಾಪಲ್ಲಿ ಎಷ್ಟು ಫ್ರೆಶ್ ಐತೆ.
ಹೌದು.
ಹತ್ತು ರೂಪಾಯಿಗೆ ಒಂದು ಹತ್ತು ಗಂಟೆ.
ಕಾಯ್ಪದಕ್ಕೆ ಅಲ್ಲೇ ರಿಸ್ಟ್ರಿಕ್ಷನ್, ಅಲ್ಲಿ ಬರಂಗಿಲ್ಲ, ಇಲ್ಲಿ ಇಲ್ಲಂಗಿಲ್ಲ, ಇಷ್ಟ ನೋಡು ಅಷ್ಟ ನೋಡು. ಮತ್ತೆ ಅಷ್ಟಿದ್ದು ಹದಿನಾಲ್ಕು ಸಾವಿರ ಕೇಳತ್ತಾರ. ತುಪ್ಪ ಹಾಕಿಲ್ಲಲ್ಲ, ಕಾಣವಲ್ ತುಪ್ಪ.
ಹಾಕೇನಿ.
ಹಾ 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 ಹಾ.
ನೋಡ, ಭಾಳ ಖಾರ ಇರ್ಬೇಕು.
ಹೊಲ್ದಾಗಿನ ಮೆಣಸಿನ್ಕಾಯಿ. ಯಾಕೋರು ಬಂದಾರ. ಆ್ಯಂಡ್ ಐಶ್ವರ್ಯ ಮ್ಯಾಲೆ ಕೂತ್ ನೋಡತ್ತಾರ, ಏನು ಮಾಡತ್ತೆ ಅಂತ ನಾನಿಲ್ಲಿ. ಹ್ಞೂ ಓಕೆ, ಸೊ ನೋಡೋಣ ಅಂತ ನಿಮ್ಗೆ ತೋರಿಸ್ತೇನೆ ತಡೀರಿ. ಇಲ್ಲೇ ಇಲ್ಲಿ ಹಾಕೈತೆ ನೋಡ್ರಿ. ಯಾಕಂದ್ರೆ ಸೊಳ್ಳೆ ಭಾಳ ಕಾಡ್ತಾವ, ಕಾಯಿಲ್ ಬರೇ ಬರೀ ಹಚ್ಕೊಳ್ಳೋದು ಚಲೋ ಅನ್ಸಂಗಿಲ್ಲ. ಸೊ ಈ ನೆಟ್ ಕಾಣಂಗಿಲ್ಲ ಸದ್ಯಕ್ಕೆ. ಆ್ಯಕ್ಚುಲಿ ಇದಿಷ್ಟ ಕಾಣ್ತೈತಿ, ಬಟ್ ಇದು ನೋಡ್ರಿ, ಈ ಪಾರ್ಟ್ ಕಾಣಂಗಿಲ್ಲ. ಇದು ಐತಿ ಇಲ್ಲೇ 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 ಬೆಡ್ರೂಮ್ದಾಗ.
काढल्यानंतर.
ಮಾತಾಡ್ರಿ ನೀವು. ತಗೋ ಶಿರಾ.
ಇವತ್ತು ನಮ್ಮ ಯಜಮಾನ್ರು ಶಿರಾ ಮಾಡ್ಯಾರ. ನಮ್ಮ ಯಜಮಾನ್ರು ಇವತ್ತು ಶಿರಾ ಮಾಡ್ಯಾರ.
ನಿನ್ನ ಸಂಬಂಧ.
ನನ್ನ ಸಂಬಂಧ. ಈ ಲಾಗನ್ನು ಇಲ್ಲಿವರೆಗೂ ನೋಡಿರಂತಂದ್ರೆ ಖಂಡಿತ ಇಷ್ಟ ಆಗಿರಲೇಬೇಕು. ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಏನೇನೋ ಅಭಿಪ್ರಾಯ ಇದ್ರೆ ಕಮೆಂಟ್ ಸೆಕ್ಷನಾಗ ಹೇಳ್ರಿ ಅಂತ ಹೇಳ್ತಾ, ಸೊ ನಾಳೆ ಮತ್ತೊಂದು ಲಾಗ್ ಜೊತೆಗೆ ಸಿಗ್ತೀನಿ. Until then, have a good day. Love you all. Bye.